Janardhan Reddy, B Sriramulu ಅಂದ್ರೆ ಸ್ನೇಹಕ್ಕೆ ಹೆಸರಾಗಿದ್ರು. ರಾಜಕೀಯದಲ್ಲಿದ್ದು ಇಬ್ಬರು ಆಪ್ತ ಸ್ನೇಹಿತರಾಗಬಹುದು, ಜೀವಕ್ಕೆ ಜೀವ ಕೊಡುವ ಗೆಳೆತನ ಮಾಡಬಹುದು ಎಂಬುದಕ್ಕೆ ನಿದರ್ಶನ ಆಗಿದ್ರು. ಆದರೆ ಗಣಿ ಧಣಿಗಳ ಸ್ನೇಹದಲ್ಲೀಗ ಭಾರೀ ಬಿರುಕು ಕಾಣಿಸಿಕೊಂಡಿದೆ. ಶ್ರೀರಾಮುಲು ಅವರಂತೂ ಜನಾರ್ದನ ರೆಡ್ಡಿ ವಿರುದ್ಧವೇ ಆರೋಪವನ್ನ ಮಾಡಿದ್ದಾರೆ. ಪ್ರಾಣ ಸ್ನೇಹಿತನ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಏನಿದಕ್ಕೆ ಕಾರಣ? ಇವರ ಸ್ನೇಹ ಹೇಗಿತ್ತು? ಇಲ್ಲಿದೆ ಕಂಪ್ಲೀಟ್ ಸ್ಟೋರಿ. ರೆಡ್ಡಿ ವಿರುದ್ಧವೇ ಶ್ರೀರಾಮುಲು ಆರೋಪ, ಬಹಿರಂಗವಾಗಿಯೇ ರಾಮುಲು ಆಕ್ರೋಶ. ಮುರಿದು ಬಿದ್ದ ದಶಕಗಳ ಫ್ರೆಂಡ್ಶಿಪ್. ಪ್ರಾಣ ಸ್ನೇಹಿತ ಗಾಲಿ ಜನಾರ್ದನ ರೆಡ್ಡಿ ವಿರುದ್ಧವೇ ಬಿ ಶ್ರೀರಾಮುಲು ಬಹಿರಂಗವಾಗಿ ಟೀಕಿಸಿದ್ದಾರೆ. ನನ್ನನ್ನ ರಾಜಕೀಯವಾಗಿ ಮುಗಿಸಲು ಜನಾರ್ದನ್ ರೆಡ್ಡಿ ಷಡ್ಯಂತ್ರ ಮಾಡಿದ್ದಾರೆ ಎಂಬುದಾಗಿ ಶ್ರೀರಾಮುಲು ಹೇಳಿರೋದು ಈಗ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಬಳ್ಳಾರಿ ರಾಜಕೀಯ ವಲಯದಲ್ಲಿಯೂ ಇದು ಸಂಚಲನ ಮೂಡಿಸಿದೆ. ಒಂದೇ ತಾಯಿ ಮಕ್ಕಳಂತಿದ್ದವರು, ಪ್ರಾಣಕ್ಕೆ ಪ್ರಾಣ ಕೊಡುತ್ತೇನೆ ಎಂದವರು ಈಗ ದಾಯಾದಿಗಳು ಯಾಕಾದ್ರು ಎಂಬುದೇ ರಾಜ್ಯದ ಜನರನ್ನ ಕಾಡ್ತಾ ಇರುವ ಪ್ರಶ್ನೆಯಾಗಿದೆ. ಇವರಿಬ್ಬರ ಮಧ್ಯೆ ಸ್ನೇಹ ಮೂಡಿದ್ದು ಹೇಗೆ? ಬಡವರಾಗಿದ್ದವರು ಒಟ್ಟೊಟ್ಟಿಗೆ ಬೆಳೆದ್ರು. ಇಬ್ಬರ ಸ್ನೇಹಕ್ಕಿದೆ ದಶಕಗಳ ಇತಿಹಾಸ. ಹಾಗೆ ನೋಡಿದ್ರೆ ಜನಾರ್ದನ ರೆಡ್ಡಿ ಹಾಗೂ ಶ್ರೀರಾಮುಲು ಹುಟ್ಟಿನಿಂದ ಶ್ರೀಮಂತರಲ್ಲ, ಸಂಬಂಧಿಕರೂ ಅಲ್ಲ. ಆದರೂ ಇಬ್ಬರು ಸ್ನೇಹಿತರಾದ್ರು, ಸಹೋದರರಂತೆ ಜೀವನದಲ್ಲಿ ಬೆಳೆದ್ರು. ಸಹೋದರ ಕರುಣಾಕರ್ ರೆಡ್ಡಿ ಜೊತೆಗೂಡಿ ಜನಾರ್ದನ್ ರೆಡ್ಡಿ ಅವರು ಚಿಟ್ ಫಂಡ್ ಕಂಪನಿ ಆರಂಭಿಸಿದ್ರು. ಆಗ ಕರುಣಾಕರ್ ರೆಡ್ಡಿ ಖಾಸಗಿ ಜೀವನದಲ್ಲಿ ಘಟನೆಯೊಂದು ನಡೆದಾಗ ರೆಡ್ಡಿ ಸಹೋದರನ ಪರ ನಿಂತರು. ಸಹೋದರರ ಹೋರಾಟಕ್ಕೆ ಶ್ರೀರಾಮುಲು ಕೂಡ ಸಾಥ್ ನೀಡಿದ್ರು. ಇಬ್ಬರಿಗೂ ಬೆಂಗಾವಲಾಗಿ ನಿಂತರು. ಆಗಲೇ ರೆಡ್ಡಿ ಹಾಗೂ ರಾಮುಲು ಆಪ್ತ ಸ್ನೇಹಿತರಾದ್ರು. ರೆಡ್ಡಿ ಗಣಿ ವ್ಯವಹಾರಕ್ಕೆ ರಾಮುಲು ಬೆನ್ನೆಲುಬು. ರಾಮುಲು ರಾಜಕೀಯ ಏಳಿಗೆಗೆ ರೆಡ್ಡಿಯೇ ಗುರು.
ಬಳ್ಳಾರಿಯಲ್ಲಿ ಸ್ನೇಹಿತರ ಮನೆ ಇರೋದು ಅಕ್ಕಪಕ್ಕವೇ. ಕಾಲ ಬದಲಾಯಿತು, ಇಬ್ಬರ ನಡುವಿನ ಸ್ನೇಹ ಗಾಢವಾಯಿತು. ಜನಾರ್ದನ ರೆಡ್ಡಿಯ ಗಣಿ ವ್ಯವಹಾರಕ್ಕೆ ಶ್ರೀರಾಮುಲು ಬೆನ್ನೆಲುಬಾಗಿ ನಿಂತರು. ಜನಾರ್ದನ ರೆಡ್ಡಿ ನಗರಸಭೆ ಸದಸ್ಯರಾಗಿಯೂ ಆಯ್ಕೆಯಾದರು. ಶ್ರೀರಾಮುಲು ಅವರಿಗೆ ರಾಜಕೀಯ ಗುರುವಾಗಿ ಜನಾರ್ದನ ರೆಡ್ಡಿ ಅವರು 1999ರಲ್ಲಿ ರಾಮುಲು ಅವರನ್ನ ರಾಜಕೀಯಕ್ಕೆ ಸೆಳೆದ್ರು. ಇದೇ ವರ್ಷ ಇಬ್ಬರೂ ಬಿಜೆಪಿ ಸೇರಿದ್ರು. ಆ ಮೂಲಕ ರಾಜಕೀಯದಲ್ಲಿ ಇಬ್ಬರೂ ಯಶಸ್ಸಿನತ್ತ ದಾಪುಗಾಲಿಟ್ಟರು. ಬಳ್ಳಾರಿಯಲ್ಲಿ ಇಬ್ಬರೇ ಅನಭಿಷಿಕ್ತ ದೊರೆಗಳು. ಬಿಎಸ್ವೈ ಸರ್ಕಾರದಲ್ಲಿ ಇಬ್ಬರು ಸಚಿವರು. ಸರ್ಕಾರದಲ್ಲೂ ಇವರು ಹೇಳಿದ್ದೇ ಆಟವಾಗಿತ್ತು. 2008ರಲ್ಲಿ ರಾಜ್ಯದಲ್ಲಿ ಬಿಎಸ್ ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ರೆಡ್ಡಿ ಹಾಗೂ ರಾಮುಲು ಅವರು ಸಚಿವರಾಗಿದ್ದರು. ಬಳ್ಳಾರಿಯಲ್ಲಿ ಇವರು ಹೇಳಿದ್ದೇ ವೇದವಾಕ್ಯವಾಗಿತ್ತು. ಸರ್ಕಾರದ ಮೇಲೆ ಪ್ರಭಾವ ಬೀರುವಷ್ಟು ಇವರು ಬೆಳೆದಿದ್ರು. ಬಿಜೆಪಿ ರಾಷ್ಟ್ರೀಯ ನಾಯಕಿ ಸುಷ್ಮಾ ಸ್ವರಾಜ್ ಅವರ ಕೃಪಾ ಕಟಾಕ್ಷವು ಇವರಿಬ್ಬರ ಮೇಲಿತ್ತು. ಸ್ನೇಹವಂತೂ ಇನ್ನೂ ಗಾಢವಾಗ್ಬಿಟ್ಟಿತ್ತು. ರೆಡ್ಡಿ ಜೈಲಿಗೆ ಹೋದದ್ದೇ ದೊಡ್ಡ ತಿರುವು. ಇದಾದ ಬಳಿಕ ಇಬ್ಬರ ಸ್ನೇಹ ಅಷ್ಟಕ್ಕಷ್ಟೇ. ಇದೇ ಕಾರಣಕ್ಕೆ ಈಗ ರಾಮುಲು ಆರೋಪ. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ಅವರು ಜೈಲು ಸೇರುತ್ತಲೇ ಇಬ್ಬರ ನಡುವೆ ಅಂತರ ಮೂಡಿತ್ತು ಎನ್ನಲಾಗ್ತಾ ಇದೆ. ರೆಡ್ಡಿ ಅವರು ಜೈಲಿಂದ ಬಂದ ಬಳಿಕವೂ ಇವರ ನಡುವೆ ಮೊದಲಿದ್ದ ಸ್ನೇಹ ಮತ್ತೆ ಗರಿಗೆದರಲಿಲ್ಲ. 2018ರಲ್ಲಿ ಶ್ರೀರಾಮುಲು ಅವರು ಮೊಣಕಾಲ್ಮೂರು ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದಾಗ ಜನಾರ್ದನ ರೆಡ್ಡಿ ಅವರು ರಾಮುಲು ಪರ ಪ್ರಚಾರವನ್ನೂ ಮಾಡಿದ್ರು. ಆದರೆ ಇದು ತುಂಬಾ ದಿನ ಉಳಿಲಿಲ್ಲ. 2024ರಲ್ಲಿ ಜನಾರ್ದನ ರೆಡ್ಡಿ ಅವರನ್ನ ಬಿಜೆಪಿಗೆ ಕರೆತರುವಲ್ಲಿಯೂ ಶ್ರೀರಾಮುಲು ಅವರ ಪ್ರಯತ್ನವಿತ್ತು. ಆದರೆ ಬಳ್ಳಾರಿಯನ್ನ ಮತ್ತೆ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವ ಭರದಲ್ಲಿ ಈಗ ಇಬ್ಬರ ನಡುವೆ ವೈಮನಸ್ಸು ಮೂಡಿದೆ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಜನಾರ್ದನ ರೆಡ್ಡಿ ವಿರುದ್ಧ ರಾಮುಲು ಆರೋಪ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಯಾವ ತಿರುವು ಪಡೆದುಕೊಳ್ಳಲಿದೆ, ಸ್ನೇಹ ಸಂಬಂಧ ಏನಾಗಲಿದೆ ಅನ್ನೋದೇ ಕುತೂಹಲ ಮೂಡಿಸಿದೆ.